ಯೋಗ ಸಮಿತಿ ಇದರಲ್ಲಿ ಕೆಲಸ ಮಾಡುವಂಥ ಸದಸ್ಯ. ಸೊ ನಾವು ಯೋಗ ಇದ್ರ ಬಗ್ಗೆ ದೇವರಾಜ್ ಗುರೂಜಿ ಅವರು ಹೇಳಿದರು.
ಅವಾಗ ಕೀಳಲ್ಲ ಮೊಬೈಲು.
ಆಮೇಲೆ ಈ ಸರಿ ಐದು ಸಾವಿರಕ್ಕಿಂತಲೂ ಹೆಚ್ಚಿಗೆ ಜನ ಆಲ್ರೆಡಿ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಹೇಳ್ದಂಗೆ ಸುಮಾರು ರಿಜಿಸ್ಟ್ರೇಷನ್ಸ್ ಆಗಿದೆ. ಇನ್ನು ಯೂಶಲಿ ಗೊತ್ತಲ್ಲ, ನಮ್ಮಲ್ಲಿ ಯಾವುದೇ ಕಾರ್ಯಕ್ರಮ ಅಂದರೆ ಲಾಸ್ಟ್ ಮೂರು ನಾಲ್ಕು ದಿವಸ ಹಿಂದ್ಗಡೆ ಶುರುವಾಗುತ್ತೆ ನಮ್ಮದೆಲ್ಲ. ನಾವು ಇದಕ್ಕೆ ಒಂದು ವರ್ಷದ ಒಂದು ವರ್ಷದ ಹಿಂದ್ಗಡೆ ಎಕ್ಸಸೈಸ್ ಈಗ ನೆಕ್ಸ್ಟ್ ಇಪ್ಪತ್ತಾರಕ್ಕೆ ಇವಾಗಲಿಂದಲೇ ಸ್ಟಾರ್ಟ್ ಮಾಡ್ಕೊತೀವಿ. ಅದೇ ಥರ ಇದಕ್ಕೂ ಕಳೆದ ಹೋದ ಕಳೆದ ವರ್ಷದಿಂದ ಪ ಮಾಡಿದ್ದನ್ನು ಸೊ ಲಾಸ್ಟ್ ಒಂದು ಹತ್ತು ದಿವಸದೊಳಗಡೆ ಇದೊಂಥರ ಎಲೆಕ್ಷನ್ ಇದ್ರ ಥರ. ಸೊ ಲಾಸ್ಟ್ ಮಿನಿಟಲ್ಲಿ ಎಲ್ಲರೂ ಎಚ್ಚೆತ್ಕೊಂತಾರೆ. ಹಾಗಾಗಿ ರಿಜಿಸ್ಟ್ರೇಷನ್ಸ್ ಆಗಿದೆ ಸುಮಾರು. ಇನ್ನೂ ಒಂದು ಅಟ್ಲೀಸ್ಟ್ ಒಂದು ಐದು ಸಾವಿರ ಜನದ ಮೇಲೆ ನಮ್ಮ ಕಡೆಯಿಂದ ಆ, ನಮ್ಮ ರಿಜಿಸ್ಟ್ರೇಷನ್ಸ್ ಆಗ್ಬೋದು ಅನ್ನೋ ನಮ್ಮ ನಮ್ಮ ನಂಬಿಕೆ. ಸೊ ನಾವು ಆ್ಯಕ್ಚುಲಿ ಇದ್ರದ್ದು ಏನಂದ್ರೆ ಒಂದು ಥೀಮ್ ಅಂದರೆ local to global, global to local ಅಂತ. ಅಂದರೆ ಯೋಗ ಇವತ್ತು ಆ, ಮ- ಇದಾಗಿದ್ದೆಲ್ಲನೂ ಫುಲ್ಲು ಹುಟ್ಟು ಅದ್ರ ಹಿಸ್ಟ್ರಿ ಎಲ್ಲ ಬಂದಿದೆ ಇಂಡಿಯಾದ್ದು. ಇವತ್ತು ನಾವೇನು ಮಾಡ್ತೀವಿ, ಯೋಗ ಅದೇ ಯಾವುದೋ ರಷ್ಯಾನೋ ಅಥವಾ ಬೇರೆ ಯಾರೋ ಮಾಡಲ್ಸ್ಗಳು ನೋಡೋದನ್ನ, ಏ ವಾವ್, ಎಷ್ಟು ಚೆನ್ನಾಗಿ ಯೋಗ ಮಾಡ್ತಾರೆ ಅಂತ ಇದನ್ನು ನೋಡಿಕೊಂಡು ನಾವು ಇದಕ್ಕೆ ಬಂದು ಅಂತ ಅಂತ ಒಂದು ಪರಿಸ್ಥಿತಿಗೆ ಬಂದು ತಲುಪಿದ್ದೀವಿ. ಸೊ ನಾವು ಮಾಡ್ತಾ ಇಲ್ಲ, ಬೇರೆಯವ್ರು ನೋಡೋದನ್ನ ಇದನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಯೋಗ ಇದು ಯಾವುದೇ ಥರದ್ದು ಜಾತಿ, ಮತ, ಭೇದ, ಧರ್ಮ ಯಾವುದೇ ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ. ಅದು ಕೇವಲ ತಮ್ಮ ಆರೋಗ್ಯದ ದೃಷ್ಟಿಯಿಂದ ಮಾತ್ರ. ಯಾಕೆಂತಂದ್ರೆ ಇವತ್ತು ನಾಗೇಂದ್ರ ಪ್ರಸಾದ್ ಸರ್ ಹೇಳ್ತಾ ಇದ್ರು, ರೋಟರಿಯಲ್ಲಿ ಸುಮ್ಮ ಏನು ತುಂಬ ವೆಲ್ ಆಫ್ ಇರೋರು ಇದ್ದಾರೆ, ಬಿಲ್ಡರ್ಸ್ ಇದ್ದಾರೆ, ಬೇರೆ ಬೇರೆ ಇಂಡಸ್ಟ್ರೀಸ್ ಇದ್ದಾರೆ, ಏನೋ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ. ಅವರೆಲ್ಲ ತುಂಬ ವೆಲ್ ಆಫ್ ಇದ್ದು ಇದು ಮಾಡೋರು. ಆದರೆ ಜಸ್ಟ್ because ಅವ್ರ ಹತ್ರ ಎಲ್ಲ ಇದೆ ಅಂತಂದರೆ, ನನ್ನ ಹತ್ರ ಹಂಡ್ರೆಡ್ ಕ್ರೋರ್ಸ್ ಇದೆ ಅಂತಂದ್ರೆ I cannot go go and buy purchase health. ನನ್ನ ಅವ್ರವ್ರ ಹೆಲ್ತ್ಗೆ, ಅವ್ರವ್ರ ಆರೋಗ್ಯಕ್ಕೆ ಅವ್ರವರೇ ಏನು ಹೊಣೆಗಾರರು. ಇದು ಬೇರೆ ಕಡೆಯಿಂದ.